ಹೇಮರೆಡ್ಡಿ ಮಲ್ಲಮ್ಮ ಸೌಹಾರ್ದ ಪತ್ತಿನ ಸಹಕಾರಿ ಸಂಘ ನಿಯಮಿತ ಇಳಕಲ್, ಜಿಲ್ಲೆ ಬಾಗಲಕೋಟೆ ಇದರ ನಿರ್ದೇಶಕ ಮಂಡಳಿಗೆ ಚುನಾವಣೆ ನಡೆಸಲಾಗಿದ್ದು, ಸಾಮಾನ್ಯ ಹಿಂದುಳಿದ ಅ ಮತ್ತು ಬ ವರ್ಗ, ಪರಿಶಿಷ್ಟ ಪಂಗಡ ಮಹಿಳಾ ಕ್ಷೇತ್ರ ಸ್ಥಾನಗಳ ಚುನಾವಣೆಯಲ್ಲಿ ಕರ್ನಾಟಕ ಸೌಹಾರ್ದ ಸಹಕಾರಿ ನಿಯಮಗಳು 2004ರಲ್ಲಿನ ನಿಯಮ 5L ದಲ್ಲಿ ಒಳಗೊಂಡಿರುವುದನ್ನು ಅನುಸರಿಸಿ ಈ ಅಭ್ಯರ್ಥಿಗಳು ಸದರಿ ಸಹಕಾರಿಯ ಸಾಮಾನ್ಯ ಹಿಂದುಳಿದ ಬ ವರ್ಗ ಮತ್ತು ಮಹಿಳಾ ಸ್ಥಾನಗಳಿಂದ ಚುನಾಯಿತರಾಗುತ್ತಾರೆ ಎಂದು ರಿಟರ್ನಿಂಗ್ ಆಫೀಸರ್ ಧ್ಯಾನಯ್ಯ ಹಿರೇಮಠ ಅವರು ಘೋಷಿಸಿದರು.
ಇದು ಓದ್ತಾ ಇದ್ದೀನಿ ಇವಾಗ. ಅರವಿಂದ್ ಗೌಡ ಸಂಗನಗೌಡ ಗೌಡರ್, ಸಾಕಿನ್ ಗೋರ್ಬಾಳ್, ಸಾಮಾನ್ಯ ಕ್ಷೇತ್ರದಿಂದ ವಿಜೇತರಾಗಿರ್ತಾರೆ. ಎರಡನೇದು ಅಶೋಕ್ ನಾಗಪ್ಪ ಕಂದಕೂರ್, ಮೂರು ರುದ್ರಗೌಡ ಪಾಟೀಲ್ ಮೂರು, ನಾಲ್ಕು ದೇವರಡ್ಡಪ್ಪ ಸಂಗಪ್ಪ ನಾಗರಾಳ್, ಐದು ನಿಂಗನಗೌಡ ಮಹಾಂತಗೌಡ ಪಾಟೀಲ್, ಆರು ಸಂತೋಷ್ ಶಶಿಕಾಂತ್ ಬಂಡ್ರಗಲ್, ಏಳು ಬಸನಗೌಡ ಶಂಕರಗೌಡ ನಾಡಗೌಡರ್, ಎಂಟು ಪೂರ್ಣಿಮಾ ದೇವರಡ್ಡಪ್ಪ ಗೌಡ ಚಳಗೇರಿ, ಒಂಬತ್ತು ಮಲ್ಲನಗೌಡ ಮಹಾಂತಗೌಡ ಗೌಡರ್, 10 ವಸಂತ್ ಶಿವನಾಗಪ್ಪ ಗುಡೂರ್, 11 ಬಸವರಾಜ್ ಸಿದ್ದನಗೌಡ ಪಾಟೀಲ್. ಇನ್ನು ಮಹಿಳಾ ಕ್ಷೇತ್ರದಿಂದ ಸುಮಾ ಚಂದ್ರಶೇಖರ್ ಮಾಕಾಪುರ್, ಕಾವೇರಿ ಬಸವರಾಜ್ ಕವಡಿಮಟ್ಟಿ, ಹಿಂದುಳಿದ ಬ ವರ್ಗದಿಂದ ಶಶಿಕುಮಾರ್ ಮಲ್ಲನಗೌಡ ಗೂಗ್ಯಾಳ್. ಎಲ್ಲರಿಗೂ.